ಅದೇ ರೀತಿ ನಮ್ಮ ಊರಿನ ಜನರಿಗೆ ಅನ್ಯಾಯ ಆದ್ರೆ ಸುಮ್ಮನೆಯೂ ಕೂತ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಸತ್ಯನ ಸಪೋರ್ಟಿಗೆ ನಾನು ಇವತ್ತು ಈ ಸ್ಟೇಜ್ಗೆ ಬಂದದ್ದು. ಓಟ್ ಹಾಕ್ತೀರಾ? ನಿಮ್ಗಳಿಗೋಸ್ಕರ, ಈ ಊರಿಗೋಸ್ಕರ ಕಷ್ಟಪಡ್ತೀರೋ ಈ ಜನರಿಗೆ ನಿಮ್ಮ ಓಟ್ ಹಾಕ್ತೀರಾ? ಯಾರಿಗೆ?
Thank you, thank you. ಅಲ್ಲೇ ಅಲ್ಲೇ ಒಂದೇ ನಿಮಿಷ, ಒಂದೇ ನಿಮಿಷ. ಇಲ್ಲಿ ಮಾತಾಡ, ಅಲ್ಲಿ ಮಾತಾಡ್ತೀನಿ. ಓಕೆ ಅಂದ್ರೆ thank you. ಹೇಗಿತ್ತು?
ಸೂಪರ್.
ಓಕೆ, ಏನ್ ಇಷ್ಟ ಆಯ್ತು?
ಏ ನಿಜವಾಗಿ ಹೇಳ್ತೀನಿ, ಒಬ್ಬ ಕಾರ್ಯಕರ್ತ ಏನ್ ಮಾಡ್ಬೋದು ಅಂತ. ಅದರಲ್ಲೂ ನಾನು ಹೇಳ್ತಿರಲ್ಲ, ಸು ಫ್ರಮ್ ಸೋ ನೆಕ್ಸ್ಟ್ ಲೆವೆಲ್. ನಿಜವಾಗ್ಲೂ ಜೈ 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 Jai, super film.
Oh my God, super super, thank you. ಹೆಂಗಿತ್ತು ಸಿನಿಮಾ? ಏನ್ ಇಷ್ಟ ಆಯ್ತು?
ಆ, ತಾಯಿದು ಒಂದು ಸೆಂಟಿಮೆಂಟ್ ಇದೆ, ಅದು ತುಂಬ ಇಷ್ಟ ಆಯಿತು. ಊರಿಗೆ ಒಂದು ಬ್ರಿಡ್ಜ್ ತುಂಬ ಇಷ್ಟ ಆಯಿತು ಸರ್. ಅದು ಹುಟ್ಟಿದ ಊರಲ್ಲಿ ಯಾವ ಥರ ನೀವು ಅಲ್ಲಿ ಕಷ್ಟಪಟ್ಟು ಬ್ರಿಡ್ಜ್ ಕಟ್ಸಿದ್ರಲ್ಲ, ಅದು ತುಂಬಾ ನಮಗೆ ಇಷ್ಟ ಆಯಿತು.
ಹಾ, ಸೂಪರ್ ಸೂಪರ್. ನಮ್ಗೆ ಇದೇ ಬೇಕಾಗಿರೋದು. ನಿಮ್ಗೆ ಇಷ್ಟ ಆದ್ರೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ. ಈಗ ಬರ್ತೀನಿ, ಒಂದ್ ಎರಡು ನಿಮಿಷ ಒಂದು ರಿವ್ಯೂ ತಗೊಂಡ್ಬರ್ತೀನಿ. ಹೆಂಗ ಸಿನಿಮಾ ಹೆಂಗಾಯ್ತು?
Super sir, super acting, super ಚೆನ್ನಾಗಿ ಮಾಡಿದ್ದೀರಾ.
ಏನ್ ಎಕ್ಸಾಕ್ಟ್ಲಿ ಇಷ್ಟ ಆಯ್ತು ನಿಮ್ಗೆ?
ನಿಮ್ಮ ಆಕ್ಟಿಂಗ್ ಕೂಡ ಮತ್ತೆ ನಿಮ್ಮ ಇದು ಕೂಡ.
Okay, thank you, thank you so much. Yes, ನಮ್ಮ ಇಡೀ ತಂಡ, ಇಡೀ ತಂಡ ದಯವಿಟ್ಟು ಬನ್ನಿ. ಎಸ್, thanks ಅಲ್ಲ, thanks ಅಲ್ಲ, thanks ಅಲ್ಲ.
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ದೀರಾ.
ಏನ್ ಇಷ್ಟ ಆಯ್ತಮ್ಮ ಹೇಳಿ? ನೀವ್ ಹೇಳಿದ್ರೆ ನಮಗೂ ಇಷ್ಟ, ನಮಗೂ ಖುಷಿ ಆಗುತ್ತೆ.
ಎಲ್ಲ ಇಷ್ಟ ಆಯ್ತು, ಎಲ್ಲ ಇಷ್ಟ ಆಯ್ತು. ನಿಮ್ಮ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಬಟ್ ನಾನು ಯಾವ ಪಿಕ್ಚರ್ ಅಂತಾನೆ ಗೊತ್ತಿಲ್ಲ, ಬಂದಿದ್ದೀನಿ. ಬಾಗಲಕೋಟೆಯಿಂದ ಬಂದಿದ್ದೀನಿ ನಾನಿಲ್ಲಿ.
ಓ,
ನನ್ನ ಅಳಿಯ ಅಕ್ಕ ಎಲ್ಲ ಬಂದಿದ್ದೀನಿ.
ನಮ್ಮ
ಹೇಳಿ
ಯಾವ ಸಿನಿಮಾ ಅಂತಾನೆ ಗೊತ್ತಿಲ್ಲ ನಿಮ್ಗೆ?
ನಮಗ್ ಗೊತ್ತಿಲ್ಲ.
ಗೊತ್ತಿಲ್ಲ, ಆಕ್ಟರ್
ಮತ್ತೆ ಹೆಂಗ್ ಬಂದ್ರಿ?
ನಮ್ಮ ತಂಗಿ ನಾವ್ ಕರ್ಕೊಂಡ್ ಬಂದ್ವಿ, ಬರ್ರಿ.
ಇವ್ರು ಕರ್ಕೊಂಡ್ ಬಂದ್ರು.
ಬೈದಿಲ್ಲ ಅಲ್ವಾ, ಚೆನ್ನಾಗಿದೆ ಅಂತಂದ್ರಿ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಮಾಡಿ
ಏ ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ.
Thank you. ಎರಡೇ ನಿಮಿಷ, ಎರಡೇ ನಿಮಿಷ, ನಿಮ್ಮ ಹೆಲ್ಪ್ ಬೇಕು ನಮ್ಗೆ.
Acting super.
<laughs> Thank you.
ಇವರು ಚೆನ್ನಾಗಿ ಹೊಡೆಯೋದು.
ಎಸ್, ನಾವು ಶಿವಮೊಗ್ಗಕ್ಕೆ ಬರೋದಕ್ಕೆ ತುಂಬಾ ದೊಡ್ಡ ಕಾರಣ ಏನು ಅಂತಂದ್ರೆ, ನೀವು ಸು ಫ್ರಮ್ ಸೋ ನೋಡಿದ್ಮೇಲೆ ನೀವು ಕೊಟ್ಟಂತ ರಿವ್ಯೂ ಅದು ತುಂಬಾ ಜನ ಅದನ್ನ ಜೆನ್ಯೂನ್ ಆಗಿ ನಂಬಿದ್ರು. ಸೊ ಹಾಗಾಗಿ ನಮಗೆ ನಮ್ಮ ಸಿನಿಮಾದ ಮೇಲೆ ತುಂಬಾ ನಂಬಿಕೆ ಇತ್ತು. ಸೊ ಹಾಗಾಗಿ
ರಿಯಲಿ
ತುಂಬಾ ಚೆನ್ನಾಗಿದೆ ಬಿಡಿ.
ಎಸ್,
ನಮ್ಗೆ ನಿಮ್ದೆಲ್ಲ ಮೀಟ್ ಮಾಡ್ತೀವಿ ಅನ್ನೋದು ಗೊತ್ತೇ ಇರ್ಲಿಲ್ಲ. ಇದು ಕನಸು ನಿಜವಾಗ್ಲೂ ಅಂತ ತುಂಬಾ ಅನ್ಸದೆ.
ಗೊತ್ತೇ ಇಲ್ಲ ನೋಡ್ರಿ, ಅಲ್ಲೇ ಇಲ್ಲೇ ಇದ್ದೀರಾ, ಗೊತ್ತೇ ಇಲ್ಲ.
ರಿಯಲಿ I am very
ಇಲ್ಲ, ನಮ್ ನಮ್ ಕನ್ಸು ನೀವು ಈ ತರ ರಿವ್ಯೂ ಎಲ್ಲ ಕೊಡ್ತಾ ಇರೋದು. ಒಂದೇ ನಿಮಿಷ ಅಮ್ಮ, ನಾನೆಲ್ಲ ಕೇಳ್ಬಿಟ್ಟು ಆಮೇಲೆ ಒಳಗ್ ಸಿಗೋಣ ಆಯ್ತಾ? ನೀವು ಕೂತ್ಕೊಳ್ಳಿ ಅಮ್ಮ, ಒಂದ್ ಎರಡು ನಿಮಿಷ ಕೂತ್ಕೊಳ್ಳಿ ಆಯ್ತಾ?
ಆಯ್ತಾಯ್ತು ಆಯ್ತಾಯ್ತು.
ನಮಸ್ತೆ. ಸೊ ಜಾಸ್ತಿ ಮಾತಾಡಲ್ಲ, ಲೇಟ್ ಆಗಿದೆ ನನಗೆ ಗೊತ್ತಿದೆ. ಸೊ ಈ ಸಿನಿಮಾ ನಾವು ಎರಡು ವರ್ಷ ತಗೊಂಡು ಮಾಡಿರುವಂತ ಒಂದು ಸಿನಿಮಾ. ನನ್ನ ಲಾಸ್ಟ್ ಸಿನಿಮಾ ಬಂದು ಎರಡು ಕಾಲು ವರ್ಷ ಆಯ್ತು, ನಾನೇ ಡೈರೆಕ್ಟ್ ಮಾಡಿರುವಂತ ಸಿನಿಮಾ. ಸೊ ಶಿವಮೊಗ್ಗಕ್ಕೆ ಬಂದಿರುವಂತ ಕಾರಣ ಏನು ಅಂತಂದ್ರೆ, ಇಲ್ಲಿರುವಂತ ಆಡಿಯನ್ಸ್ ಜೆನ್ಯೂನ್ ಆಗಿ ಇಷ್ಟ ಇದ್ರೆ ಇಷ್ಟ ಇದೆ ಅಂತ ಅಂತಾರೆ ಅಂತ ಆ ಕಾನ್ಫಿಡೆನ್ಸ್ ಇಂದ ಬಂದಿರುವಂತದ್ದು. ಸೊ ನಾನು ಅಲ್ಲಿ ಪಕ್ಕದಲ್ಲಿ ನಿಂತೆಲ್ಲ ನೋಡ್ತಾ ಇದ್ದೆ, ನೀವು ನಗ್ತಾ ಇದ್ರಿ, ಅಳ್ತಾ ಇದ್ರಿ, ಎಂಜಾಯ್ ಮಾಡ್ತಾ ಇದ್ರಿ. ಆ ಇದೊಂದು ಹೊಸಬರ ತಂಡ. ಸೊ ಸುನಿಲ್ ಶೆಟ್ಟಿ ಅವರು ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಮಾಡಿದ್ದಾರೆ. ಸೊ ಒಟ್ಟಾರೆ ಕೇಳಬೇಕು ಅಂತಂದ್ರೆ ಹೆಂಗಿತ್ತು ಅಂತ ಕೇಳ್ತೀನಿ. ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗಿದ್ರೆ, ನಮ್ಮ ಒಂದು ಏನು ಜೆನ್ಯೂನ್ ಎಫರ್ಟ್ ಇದೆ ಇದ್ರ ಒಳಗಡೆ, ನಿಮ್ಗೆ ನಿಜವಾಗ್ಲೂ ನೀವು ನಕ್ಕಿದ್ದೀರಾ, ನಿಜವಾಗ್ಲೂ ನೀವು ಎಂಜಾಯ್ ಮಾಡಿದ್ದೀರಾ, ನಿಜವಾಗ್ಲೂ ಆ ಸೆಂಟಿಮೆಂಟ್ಸ್ ನಿಮಗೆ ಟಚ್ ಆಗಿದೆ ಅಂತಂದ್ರೆ ಒಂದು ಮೂವತ್ತು ನಿಮಿಷ ನನಗೆ ಸೌಂಡ್ ಮಾಡ್ಬೇಕು ನೀವು. Because ನಮ್ಮ ವಿಡಿಯೋಗಳಿಗೆ ಅಂದ್ರೆ ಅದು ಬೇಕು. Because ನಿಮ್ಮ ಜೆನ್ಯೂನಿಟಿ ಇನ್ನೊಬ್ರಿಗೆ ಗೊತ್ತಾಗಿ, ನಾವೇನೋ ಸೂಪರ್ ಸ್ಟಾರ್ಸ್ ಅಲ್ಲ, ನವೆಂಬರ್ ಫೋರ್ಟೀನ್ಗೆ ರಿಲೀಸ್ ಆದಾಗ ತುಂಬಾ ಜನ ಬರ್ತಾರೆ ಅನ್ನೋ ಅಂತ, ಅಂದ್ರೆ ಆ ಅದು ಗೊತ್ತಿಲ್ಲ ನಮ್ಗೆ. ಸೊ ಹಾಗಿರ್ಬೇಕಾದ್ರೆ ನಮ್ಮಂತ ಸಣ್ಣ ಕಲಾವಿದರಿಗೆ ನೀವು ಹೇಳೋ ಅಂತ ಮಾತು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೇಗಿತ್ತು ಅಂತ ಕೇಳಿದಾಗ ಜೆನ್ಯೂನ್ ಆಗಿ ನಿಮ್ಗೆ ಹೆಂಗ್ ಅನಿಸ್ತು? ನೀವು ವಿಸಿಲು ಆಗ್ಬೋದು, ಬೊಬ್ಬೆನೂ ಆಗ್ಬೋದು, ಜೈಯು ಆಗ್ಬೋದು, ಇಷ್ಟ ಆದ್ರೆ ಮಾತ್ರ. ಅಂಡ್ ವಿಲನ್ ಹೇಳ್ತಾ ಇದ್ರೆ ಮೂವತ್ತು ಸೆಕೆಂಡ್ ಇರ್ಲೇಬೇಕದು ಅಂತ. Okay, ready? Yes, thank you. Okay, ಕೊನೆಯದಾಗಿ ಎಲ್ಲರ ಪರವಾಗಿ ನಮ್ಮ ಇಡೀ ತಂಡ ಇದೆ. ಸೊ ಕಾಮಿಡಿ ಆಗಿತ್ತು, ಇಮೋಷನ್ಸ್ ಆಗಿತ್ತು, ಸುನಿಲ್ ಶೆಟ್ಟಿ ಅವ್ರ ಪಾರ್ಟ್ ಆಗಿತ್ತು, ಹಾಗಾದ್ರೆ ಜೈ ಸಿನಿಮಾ ಆಗಿತ್ತು. ಹೋಗ್ಬಿಟ್ಟು ಹೇಳ್ತೀರಲ್ಲ ನೀವು ಫ್ರೆಂಡ್ಸ್ ಗಳಿಗೆಲ್ಲ, ಜನರಿಗೆ ಹೇಳ್ಬೇಕು, ಅವ್ರು ಹೋಗ್ಬಿಟ್ಟು ಇನ್ನೊಂದು ಐದು ಜನರಿಗೆ ಹೇಳ್ಬೇಕು. ಆ ಹೆಲ್ಪ್ ಆದ್ರೆ ಸಿನಿಮಾ ದೊಡ್ಡ ಮಟ್ಟದ ಯಶಸ್ಸಾಗುತ್ತೆ ಅನ್ನೋ ಅಂತ ನಂಬಿಕೆ. ಎಲ್ಲರಿಗೂ thank you. ಹೊರಗಡೆ ಸಿಗ್ತೀವಿ, ಆಯ್ತಾ? Thanks a lot. Love you, love you.
Sir, ಒಂದ್ ಸೆಲ್ಫಿ, ಒಂದ್ selfie.
Yes yes thank you sir, thanks a lot sir,
You done a good job. All the best. ಅಭಿನಂದನೆಗಳು.
Sir,
thank you sir, thank you, thank you, ತುಂಬಾ thank you sir.
Very good.
Sir, ಒಂದ್ ಸೆಲ್ಫಿ.
Really ವಾಸ್ತವ ಸಂಗತಿಯನ್ನು ಬಿಚ್ಚಿಡ್ತೀರಿ.
Yes ಅಲ್ವಾ?
Very nice.
ಆಯ್ತು ಆಯ್ತು ಸರ್, ಆಯ್ತು sir, thank you, thank you.
We are very happy.
ಇದಪ್ಪ.
Sir, movie ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಕಾಮಿಡಿ ಅಂತೂ ತುಂಬಾ ಸಖತ್ತಾಗಿದೆ. ಸ್ಟಾರ್ಟಿಂಗ್ ಇಂದ ಲಾಸ್ಟ್ ವರ್ಗುನು ನಗಾಡಿದ್ದೇ ಆಯ್ತು. ಕಾಮಿಡಿ ಅಂದ್ರೆ ಡಬಲ್ ಮೀನಿಂಗು ಆ ತರ ಏನೂ ಇರ್ಲಿಲ್ಲ. ಫ್ಯಾಮಿಲಿ ಜೊತೆ, ಮಕ್ಕಳ ಜೊತೆ ಕುತ್ಕೊಂಡು ನೋಡೋ ತರ ತುಂಬಾ ಚೆನ್ನಾಗಿದೆ ಮೂವಿ. ನಂಗಂತೂ ತುಂಬಾ ಇಷ್ಟ ಆಯ್ತು. ನನ್ ಮಗಳು ಕರ್ಕೊಂಡ್ ಬಂದಿದ್ದಕ್ಕೂ ನಂಗೆ ತುಂಬಾ ಇಷ್ಟ ಆಯ್ತು. ನನ್ನ ಮಗಳು ಮಗಳನ್ನ ಕರ್ಕೊಂಡ್ ಬಂದ್ ನೋಡ್ತಾ ಇರೋದಕ್ಕೂ ತುಂಬಾ ಇಷ್ಟ ಆಯ್ತು. ಚೆನ್ನಾಗಿದೆ.
ನಂಗೂ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿತ್ತು ಸರ್. ಅಂತ
ಸೂಪರ್ ಆಗಿದೆ, ಕಾಮಿಡಿ ಸಖತ್ತಾಗಿದೆ. ಮೂವಿ ಬಂದ್ ಥಿಯೇಟರ್ ನೋಡಿ, ಸೂಪರ್ ಆಗಿದೆ ಮೂವಿ ಅಂತೂ ಸಖತ್ತಾಗಿದೆ.
Super sir, movie hundred percent super ಇದೆ. ಹಂಡ್ರೆಡ್ ಪರ್ಸೆಂಟ್ ಓಡುತ್ತೆ ಅನ್ನೋ ನಂಬಿಕೆ ನಮಗೆ ಇದೆ. ಸೂಪರ್ ಇದೆ.
ನೂರಕ್ ನೂರು ಓಡ್ಲೇಬೇಕು. ಶಿವಮೊಗ್ಗದ ಹೆಸರೆಲ್ಲ ತಗೊಂಡಿದ್ದಾರೆ ತಗೊಂಡಿದ್ದಾರೆ ನೂರಕ್ ನೂರು ಓಡ್ಲೇಬೇಕು ಸರ್ ಇದು.
ಬಂದಿದೆ ಸೂಪರ್.
ಚೆನ್ನಾಗಿದೆ actually. Very nice, very nice, very nice sir.
Super
movie ತುಂಬಾ ಚೆನ್ನಾಗಿತ್ತು.
ಫಿಲಂ ಸೂಪರ್ ಆಗಿತ್ತು ಸರ್. ಕಾಮಿಡಿ ಅಂತ ತುಂಬಾ ಚೆನ್ನಾಗಿತ್ತು sir.
Super scenes, acting, comedy ಎಲ್ಲ ಚೆನ್ನಾಗೇ ಇತ್ತು. ಫೈಟಿಂಗು ತುಂಬಾ ಚೆನ್ನಾಗಿತ್ತು. ರಿಯಲ್ ಸೀನ್ಸ್ ಅನ್ನಂಗೆ ಇತ್ತು. ರಾಜಕೀಯ ಬಗ್ಗೆ ಎಲ್ಲ ತುಂಬಾ ಚೆನ್ನಾಗಿತ್ತು.
ಸೂಪರ್ ಮೂವಿ ಸರ್, ಒಳ್ಳೆ ಎಂಟರ್ಟೈನ್ಮೆಂಟ್. ಎಲ್ಲರೂ ಬಂದು ನೋಡ್ಲೇಬೇಕಾಗಿತ್ತ ಮೂವಿ. ಒಳ್ಳೆ ಫ್ಯಾಮಿಲಿ ಮೂವಿ. ವಾಸ್ತವ ಚೆನ್ನಾಗಿದೆ ಸರ್, ಒಳ್ಳೆ ಮೂವಿ ಸರ್.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಒಂದ್ ಹಳ್ಳಿಯಲ್ಲಿ ಹೇಗಿರತ್ತೆ ವೆ- ಅಂದ್ರೆ ಅವ್ರಿಗೆ ಏನ್ ನೆಸೆಸಿಟಿ ಇರತ್ತೆ, ಒಂದ್ ಬ್ರಿಡ್ಜ್ ಆಗ್ಲಿ, ಆ ರೀತಿ ಅವ್ರಿಗೆ ನ್ಯಾಚುರಲ್ ಆಗಿತ್ತು. ತುಂಬಾ ಚೆನ್ನಾಗಿದೆ, ಎಲ್ಲರೂ ನೋಡ್ಬೇಕು, ಚೆನ್ನಾಗಿದೆ. Thank you. ಹಾ, ರಾಜಕೀಯ ರಾಜಕೀಯದಲ್ಲಿ ಹೇಗಿರತ್ತೆ ಫೋರ್ಸು, ಆಮೇಲೆ ಅವ್ರದ್ದು ಪ್ರೆಷರ್ ಹೇಗಿರತ್ತೆ ಅಂತಾನು ತುಂಬಾ ಚೆನ್ನಾಗಿ ತೋರ್ಸಿದ್ದಾರೆ. ಹೌದು ಹೌದು, ಈಗ ರಾಜಕೀಯ ಈಗಿನ ರಾಜಕೀಯದ ಫೋರ್ಸ್ ಹೇಗಿರತ್ತೆ ಅಥವಾ ಪ್ರೆಷರ್ ಹೇಗಿರತ್ತೆ ಅನ್ನೋದನ್ನ ಕ್ಲೀನ್ ಆಗಿ ತೋರ್ಸ್ಕೊಟ್ಟಿದ್ದಾರೆ. ಚೆನ್ನಾಗಿದೆ.
ಇತ್ತು, ಫುಲ್ ಮಜಾ ಇತ್ತು, ಸೆಂಟಿಮೆಂಟ್ ಇತ್ತು, ಚೆನ್ನಾಗಿತ್ತು.
ಜೈ. ಮೂವಿ ಸೂಪರ್ ಇದೆ. ಯಾಕಂದ್ರೆ ಸು ಫ್ರಮ್ ಸೋ ನೋಡಿದವ್ರಿಗೆ ಅದು ಅನುಭವ ಆಗಿದೆಯಲ್ಲ, ಅದರ ಅದಕ್ಕಿಂತಲೂ ಹತ್ತರಷ್ಟು ಅನುಭವ ಇದೆ. ಯಾಕಂದ್ರೆ ಅದರಲ್ಲಿ ಲಾಫಿಂಗ್ ಮ್ಯೂಸಿಕ್ ಯಾರು ಹೊಡಿತಾರೆ, ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅಷ್ಟು ನಗಾಡಿದೀವಿ ನಾವು. ಚೇರ್ ಮೇಲೆ ಕೂತ್ಕೊಂಡು ಎಷ್ಟು ನಗಾಡಿದೀವಿ ಅಂದ್ರೆ ಸಿಕ್ಕಾಪಟ್ಟೆ ನಗಾಡಿದೀವಿ. ಅಷ್ಟು ದುಡ್ಡು ಕೊಟ್ಟಿದ್ದಕ್ಕೆ ಮಾತ್ರ ಯಾವುದೇ ಕಾರಣಕ್ಕೂ ಮೋಸ ಇಲ್ಲ. ಯಾ ಆ? ಓ, ಎಲ್ಲ ತರನು ಇದೆ. ಯಾಕಂದ್ರೆ ಒಬ್ಬ ಕಾರ್ಯಕರ್ತ ಏನ್ ಮಾಡ್ಬೋದು ಅನ್ನೋದು ಈ ಫಿಲಮ್ ಅಲ್ಲಿ ತೋರಿಸ್ಕೊಟ್ಟಿದಾರಲ್ಲ, ಪ್ರತಿಯೊಬ್ಬ ಹಳ್ಳಿಲಿ ಎಚ್ಚರಿಕೆ ಗಂಟೆ ಇದು. ಅಷ್ಟು ತುಂಬಾ ಚೆನ್ನಾಗಿದೆ. ಜನಗಳು ಒಂದ್ಸತಿ ನೋಡ್ಲೇಬೇಕು ಮೂವಿ, ಅಷ್ಟು ಚೆನ್ನಾಗಿದೆ. ರೂಪೇಶ್ ಶೆಟ್ಟಿ ಸೆಕೆಂಡ್ ಆಕ್ಟಿಂಗ್ ಅಲ್ಲಿ ಸೂಪರ್. ಯಾಕಂದ್ರೆ ಫಸ್ಟ್ ಒಂದು ಫಿಲಮ್ ಮಾಡಿದ್ರು, ನೋಡಿದ್ವಿ, ತುಂಬಾ ಚೆನ್ನಾಗಿದೆ. ಇದು ಒಂಥರ ಏನೋ ರೋ- ಒಂಥರ ಎಲ್ಲ ಇದೆ. ಈ ಮಸಾಲೆ ಅನ್ನೋದು ರೊಮ್ಯಾಂಟಿಕ್ ಆಗ್ಲಿ, ಕಾಮಿಡಿ ಆಗ್ಲಿ, ಫೈಟಿಂಗ್ ಆಗ್ಲಿ, ಎಲ್ಲದು. ಅದರಲ್ಲೂ ಸುನೀಲ್ ಶೆಟ್ಟಿ ಬಂದು ಒಂದು ಏನೋ ನಮ್ಮ ಕನ್ನಡದಲ್ಲಿ ಎರಡನೇ ಸಿನಿಮಾ ಆಕ್ಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್. ಇದ್ರದ್ದು ಭಾಗವಾಗಿ ಸುನೀಲ್ ಶೆಟ್ಟಿ ಅವ್ರಿಗೆ ಯಶಸ್ಸು ಮಾಡಬೇಕು, ರೂಪೇಶ್ ಶೆಟ್ಟಿ ಅವ್ರಿಗೆ ಅದು ಯಶಸ್ಸು ಸಲ್ಬೇಕು. ಕುಟುಂಬ ಸಮೇತ ಹಂಡ್ರೆಡ್ ಪರ್ಸೆಂಟ್ ನೋಡ್ಲೇಬೇಕು, ಯಾಕಂದ್ರೆ ತುಂಬಾ ಚೆನ್ನಾಗಿದೆ. ದುಡ್ಡು ಕೊಟ್ಟಿದ್ದಕ್ಕೆ ಮೋಸ ಇಲ್ಲ ಅಂತ ಹೇಳ್ಬೋದು ಅಷ್ಟೇ. Thank you.
Is very nice. We enjoyed it. Comedy, uh, family entertainer. Comedy ಆಗ್ಲಿ, uh, everything was very nice actually. Very clean and clear movie. ಖುಷಿ ಆಯ್ತು.
ಸರ್ ನಮಸ್ತೆ, ನಾನು ಶಿವಮೊಗ್ಗದಿಂದ ಬಂದಿದ್ದೀನಿ. ಈ ಸು ಫ್ರಮ್ ಸೋ ಕ್ಕಿಂತ ಇದು ಈ ಸಿನಿಮಾನೇ ತುಂಬಾ ಇಷ್ಟ ಆಯ್ತು. ಏನಕ್ಕೆ ಇಷ್ಟ ಆಯ್ತು ಅಂದ್ರೆ, ಆ, ನೋಡಿ, ನಾವು ಒಂದು ಕಲಾವಿದ್ರೆ, ನಾವು ಒಂದು ಆರ್ಟಿಸ್ಟ್, ಫೈಟರ್ಸ್. ಆದ್ರೆ ಸಿನಿಮಾ ಎಷ್ಟು ಕಷ್ಟ ಅಂದ್ರೆ ಇನ್ನೂರು ರೂಪಾಯಿ ಕೊಟ್ಟು ಸಿನಿಮಾ ನೋಡ್ಬೋದು. ಕಲಾವಿದರು ತುಂಬಾ ನಿಮ್ ಹಿಂದೆ ತುಂಬಾ ಶ್ರಮ ಇರುತ್ತೆ. ಹಾಗೇನೆ ಈ ಸಿನಿಮಾದಲ್ಲಿ ತಾಯಿ ಸೆಂಟಿಮೆಂಟ್ ಬೇಕಾ, ಫೈಟ್ ಬೇಕಾ, ಮತ್ತೆ ಒಂದು ಕಾಮಿಡಿ ಬೇಕಾ, ಪ್ರತಿಯೊಂದು ಇದೆ ಇದರಲ್ಲಿ, ಪ್ರತಿಯೊಂದು ಇದೆ. ಯಾವುದು ಇದರಲ್ಲಿ ತೆಗಿಯಂಗೆ ಇಲ್ಲ, ಅಷ್ಟು ಚೆನ್ನಾಗಿದೆ. ಫಸ್ಟ್ ಇಂದ ಲಾಸ್ಟ್ ವರ್ಗುನು ನಾವು ನಗಾಡಿಲ್ಲ, ಇಡೀ ಥಿಯೇಟರ್ ನಗಾಡ್ತಾ ಇದೆ, ಥಿಯೇಟರ್ ನಗಾಡ್ತಾ ಇದೆ. ನಮಗೆ ಎಲ್ಲಿ ಮಿಸ್ ಆಗತ್ತೋ ಅನ್ನೋದನ್ನ ನಮಗೆ ಕುತೂಹಲ ಇತ್ತು. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಂಡಿಲ್ಲ. ಆ ರೀತಿ ಎಂಜಾಯ್ ಮಾಡಿದ್ವಿ. ಸಖತ್ತಾಗಿದೆ ಫಿಲ್ಮ್.
ಅಂದ್ರೆ ಸು ಫ್ರಮ್ ಸೋ ನೋಡಿದ್ದು, ಸು ಫ್ರಮ್ ಸೋ ನೋಡಿದ್ವಿ, ಅಷ್ಟೇ ಖುಷಿ ಪಟ್ಟಿದ್ವಿ. ಅದಕ್ಕಿಂತ ಡಬಲ್ ಖುಷಿ ಇದ್ರಲ್ಲಿ ಪಟ್ಟಿದೀವಿ. ಯಾಕಂದ್ರೆ ಕಾಮಿಡಿ ಅಂತೂ ಫಸ್ಟ್ ಆಫ್ ಅಂತ ನಮಗಂತೂ ಯಾವಾಗ್ಲೂ ನಾಕಿಲ್ಲ, ಅಷ್ಟು ಕಾಮಿಡಿ ಇತ್ತು ಸರ್. ತುಂಬಾ ಖುಷಿ. ಅದ್ರ ಜೊತೆಗೆ ಪ್ರತಿಯೊಬ್ಬರಿಗೂ ಇಷ್ಟ ಆಗಂಗೆ ಕಾಮಿಡಿ, ಫೈಟು, ಫ್ಯಾಮಿಲಿ ಸ್ಟೋರಿ ಪ್ರತಿಯೊಂದು ಇದೆ ಸರ್. ಅಂದ್ರೆ ಫುಲ್ ಮೀಲ್ಸ್ ಅಂತ ಹೇಳ್ಬೋದು ಈ ಮೂವಿ, ಅಷ್ಟು ಚೆನ್ನಾಗಿದೆ. ಪ್ರತಿಯೊಬ್ರು ಥಿಯೇಟ್ರಿಗೆ ಬಂದು ಕನ್ನಡ ಮೂವಿ ನೋಡ್ಬೇಕು ಅಂತ ನಿಜವಾಗ್ಲೂ ನಾವು ತುಂಬಾ ಸಂದೇಶ, ಅದೇ ಹೇಳಿದ್ನಲ್ಲ ಸರ್, ಫುಲ್ ಮೀಲ್ಸ್ ಅಂತಾರಲ್ಲ, ಆ ಒಂದು ಮೂವಿ ಜೈ ಮೂವಿನಲ್ಲಿದೆ. ಭಾರಿ ಖುಷಿ ಆಯ್ತು. ಪ್ರತಿಯೊಬ್ರು ದಯವಿಟ್ಟು ಈ ಮೂವಿನ ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ. Thank you.
Super ಆಗಿತ್ತು, ಚೆನ್ನಾಗಿತ್ತು, ಕಾಮಿಡಿ ಎಲ್ಲ ಚೆನ್ನಾಗಿತ್ತು.
ಒಳ್ಳೆ ಸಂದೇಶ ಇದೆಯಾ ಸಮಾಜಕ್ಕೆ?
ತುಂಬಾ ಒಳ್ಳೆ ಸಂದೇಶ ಇದೆ, ತುಂಬಾ ಒಳ್ಳೆ ಸಂದೇಶ ಇದೆ, ಚೆನ್ನಾಗಿದೆ movie.
Jai
ಜೈ ಜೈ ಜೈ.